Dharwad ಜಿಲ್ಲೆಯ ಕಲಘಟಗಿ ತಾಲೂಕಿನ ಭೋಗಿನಾಗರಕೊಪ್ಪದ ಕರ್ನಾಟಕ ಗ್ರಾಮೀಣ ಜಾನಪದ ಕಲಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ರಾಜ್ಯ ಮಟ್ಟದ ಜಾನಪದ ಜಾತ್ರೆಯನ್ನು ಕಲಘಟಗಿ ತಾಲೂಕಿನ ಕುರುವಿನಕೊಪ್ಪ ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ರಂಗಭೂಮಿ, ಜಾನಪದ ವಿದ್ವಾಂಸರು, ಪತ್ರಕರ್ತರು, ಶಿಕ್ಷಕ ಶಿಕ್ಷಕಿಯರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು, ಸಂಗೀತಗಾರರು, ಕಲಾವಿದರು, ಯುವಕ ಸಂಘಟನೆಯವರು ಸೇರಿದಂತೆ ಕಲಾಪ್ರೇಮಿಗಳು, ಗ್ರಾಮದ ಪ್ರಮುಖರು ಉಪಸ್ಥಿತಿ ಇದ್ದರು.
ನಾಟಕ ಇದ ಮುಂದೆ ಇದೇ ತಾರೀಕು ಇಪ್ಪತ್ನಾಲ್ಕು, ಇದೇ ತಿಂಗಳ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕು Belagavi ಜಿಲ್ಲಾದಾಗ ಆಗ್ತೈತಿ. ಅವಾಗ ಚೆನ್ನಮ್ಮನ ದರ್ಬಾರ್ದಾಗ ಚೆನ್ನಮ್ಮ ರಾಯನ್ ಹೇಳ್ತಾನ, ಕಿತ್ತೂರಿನ ಕುಲ ಕೇಸರಣಿ, ಕಿತ್ತೂರು ನಾಡ ನಿನ್ನ ಮಕ್ಕಳ ಸಮರವೇ ಅಖಂಡ ಭಾರತ ಸ್ವಾತಂತ್ರ್ಯ ಸಮರಕ್ಕೆ ಮುನ್ನಡಿಯಾಗಲಿ. ಅವೋ ಬಹುದಿನಗಳಿಂದ ಒರೆಯಲ್ಲಿ ಕುಳಿತು ತುಕ್ಕು ಹಿಡಿದಿರುವ ಈ ರಾಯನನ ಖಡ್ಗಕ್ಕೆ ಆ ಬ್ರಿಟಿಷರ ನೆತ್ತರ ನೆಕ್ಕಲು ಹಾತೊರೆಯುತ್ತಿದೆ. ಅವೋ ಒಂದೇ ಒಂದು ಬಾರಿ ಅಪ ಅವಕಾಶ ಕೊಡಿ, ಕಾಲ ಕೂಡಿ ಬಂದಿದೆ. ಸರ್ವಶ್ರೇಷ್ಠ ಸಾರ್ವಭೌಮರೆಂದು ಅಟ್ಟಹಾಸದಿಂದ ಮೆಟ್ಟಿ ಅವರನ್ನು ಈ ರಾಯನನ ಸಾಮರ್ಥ್ಯವೆನ್ನುವುದನ್ನು ತೋರಿಸುತ್ತೇನೆ ಆ ಬ್ರಿಟಿಷರಿಗೆ. ಜೈ ಹಿಂದ್. ಜೈ. ಕಳಿಸೇವಿ, ಮಾಸ್ತರ್ ಕಲಿಸ್ತಾನ, ಆಯ್ತು ಬಿಡು ಅನ್ನೋಂಗಿಲ್ಲ. ಅದ್ರಾಗ ನಿಮ್ಮದು ಪಾತ್ರ ಐತಿ. ಮಕ್ಕಳು ಹೋಗಿ ಬಂದ ಮೇಲೆ ಮಾಸ್ತರ್ ಏನು ಮಾಡ್ದ, ಏನು ಬರೆದು ಕೊಟ್ಟಾರ, ಏನು ಬರ್ಯಾಕೆ ಹೇಳ್ಯಾರ ನಿಮ್ಗೆ, ಇವತ್ತೇನು ಹೇಳಿದ್ರು ಅನ್ನುವಂಥದ್ದನ್ನು ನೀವು ಸ್ವಲ್ಪ ಮಕ್ಕಳ ಜೊತೆ ಕೂತ್ಕೊಂಡು ಒಂದು ಅರ್ಧ ತಾಸು ಕಳೀರಿ. ಆ ಮಕ್ಕಳು ಆ ಸಂಸ್ಕಾರನ ಬೆಳೆಸ್ಕೊಂತ ಮುಂದೆ ಅವು ಒಳ್ಳೆ ದಾರಿ ಹಿಡಿತಾವು. ಯಾಕಂತಂದ್ರೆ ಈಗ ಏನಾಗೈತೆ ಅಂದ್ರೆ ಕೆಟ್ಟ ಕೆಟ್ಟ ಹವ್ಯಾಸಗಳು ಚಾಲು ಆಗ್ಬಿಟ್ಟವು. ಗುಟ್ಕಾ ತಿನ್ನೋದು, ಸೆರೆ ಕುಡೋದು, ಸಣ್ಣ ಸಣ್ಣ ಮಕ್ಕಳು ಇನ್ನೂ ಮೀಸು ಬಂದಿರಂಗಿಲ್ಲ, ಆಲೆ ಅವು ಚಟಕ್ಕೆ ಹತ್ತಿರ್ತಾವು. ಯಾಕೆ ಹತ್ತಾವ ಅಂತಂದ್ರೆ ಮನ್ಯಾಗ ನಾವು ಜವಾಬ್ದಾರಿನ ನಮ್ಮ ಮಕ್ಕಳನ್ನ ನಾವು ನೋಡ್ತಾ ಇಲ್ಲ ಸರಿಯಾಗಿ. ಏ ಹೋಗ್ಯಾನ್ ಬಿಡ, ಸ್ಕೂಲ್ಗೆ ಹೋಗ್ಯಾನ್ ಬಿಡ, ಅವ ಮಾಸ್ತರ್ ಕಲಿಸಿರ್ತಾನೆ ಬಿಡ.
ನನ್ನ ಕಡೆಯಿಂದ ಜ್ಯೋತಿ ಬೆಳಗಿಸ್ತಾರೆ. ಒಂದೆರಡು ಮಾತು ಮಾತಾಡಿ ಒಂದು ಹಾಡು ಹಾಡಿ ದೌಡ ಹೋಗಬೇಕು. ಒಂದೆರಡು ಕಾರ್ಯಕ್ರಮ ಇದ್ದು ನಾನು.
ಒಂದು ಸೀರೆ ಮಾಡೋ ಕಾರ್ಯಕ್ರಮ ಐತಿ, ಇನ್ನೊಂದು ಕಡೆ ಎಬ್ಸು ಕಾರ್ಯಕ್ರಮ ಐತಿ. ದೊಡ್ಡಾದ ಹುಡುಗಿನ ಎರಡು ಕಡೆ ಹೋಗ್ಬೇಕು, ಭಾಳ ಒಂದು ಗಂಟೆ ಮುಗಿತೈತಿ, ಹೋಗ್ಬೇಕಂತ ವಿಚಾರ ಇತ್ತು. ಬಹುಶಃ ಅವರು ತಿರುಮುರು ಮಾಡಿಬಿಟ್ರೆ ನಮ್ಮ ದುಡಿಯುತ್ತ ನಿತ್ಯ ಹೊಲದೊಳು ಒಕ್ಕಲಿಗ, ನಿತ್ಯ ಹೊಲದೊಳು ಒಕ್ಕಲಿಗ, ಬಿತ್ತಲಿಕ್ಕೆ ಭೂಮಿ ಹದ ಮಾಡೋ ಒಕ್ಕಲಿಗ, ವ್ಯರ್ಥ ಹೊತ್ತುಗಳೆಯದಾವ ಒಕ್ಕಲಿಗ, ಬಿತ್ತಲಿಕ್ಕೆ ಭೂಮಿ ಹದ ಮಾಡೋ ಒಕ್ಕಲಿಗ, ವ್ಯರ್ಥ ಹೊತ್ತುಗಳೆಯದಾವ ಒಕ್ಕಲಿಗ, ಭೂಮಿ ತಾಯಿಯ ಸ್ಮರಿಸಂದ ಸೃಷ್ಟಿ ಕರ್ತನು ನಮ್ಮ ವೈಯಗ. ಏ ಕೋಟಿ ಉದ್ಯೋಗದೊಳಗ ಮೇಟಿ ಉದ್ಯೋಗ ಮೇಲು, ಕೋಟಿ ಉದ್ಯೋಗದೊಳಗ ಮೇಟಿ ಉದ್ಯೋಗ ಮೇಲು, ರಾಷ್ಟ್ರ ರಾಷ್ಟ್ರ ಕೆಲ ಒಕ್ಕಲಿಗ, ರಾಷ್ಟ್ರ ರಾಷ್ಟ್ರ ಕೆಲ ಒಕ್ಕಲಿಗ, ಮೇಟಿಯ ಮೂಲಾಧಾರವೆಂದ ಒಕ್ಕಲಿಗ, ಶ್ರೇಷ್ಠ ಪದವಿಯ ಪಡೆದ
ಸೇವೆಯಿಂದ ಮುಕ್ತಿ ಪಡೆಬೇಕ ಆತ್ಮಾನಂದ ಗುರುವಿನಿಂದ ಮುಕ್ತಿ ಪಡಿಬೇಕ ಬಸವಣ್ಣ ಸೇವೆಯಿಂದ. ಸುಖ ಸಿಗತೈತಿ ದುಡಿತದ ಮ್ಯಾಲ. ಪಕ್ಕ ದುಡಿಬೇಕ, ಪಕ್ಕ ದುಡಿಬೇಕ, ಪಕ್ಕ ದುಡಿಬೇಕ ಈ ಮಣ್ಣಿನ್ಯಾಗ. ಸುಖ ಸಿಗತೈತಿ ದುಡಿತದ ಮ್ಯಾಲ, ಸುಖ ಸಿಗತೈತಿ ದುಡಿತದ ಮ್ಯಾಲ. ಕಟುಕು ಜೋಳದ ರೊಟ್ಟಿ ನುಚ್ಚು ಅಂಬಲಿ ಅನ್ನ ಉಂಡಂಗ ಅಲ್ಲ ನಮ್ಮ ಬದುಕು. ಕಟುಕು ಜೋಳದ ರೊಟ್ಟಿ ನುಚ್ಚು ಅಂಬಲಿ ಅನ್ನ ಉಂಡಂಗ ಅಲ್ಲ ನಮ್ಮ ಬದುಕು. ನಾವು ಉಣ್ಣುವ ಅನ್ನ ನಮ್ಮಂತ ರೈತರಿಗೆ, ನಾವು ಉಣ್ಣುವ ಅನ್ನ ನಮ್ಮಂತ ಕಲಾವಿದರಿಗೆ.
ಮುಂದೆ ಮುಂದಿನ ನುಡಿಗೆ ಬರ್ತೀನಿ. ಅಂದ್ರೆ ಊರಿಗೆ ಸೊಸೆ ಆದಂತಾಕಿ, ಊರಿಗೆ ಮನೆಗೆ ಸೊಸೆ ಆದಂತಾಕಿ, ನಾವು ಯಾವಾಗಿದ್ರೂ ನಮ್ಮ ಸಂಸ್ಕೃತಿ ಬಗ್ಗೆ, ನಮ್ಮ ವಿಚಾರ ಆಚಾರ ಬಗ್ಗೆ ಎಲ್ಲಿ ಕೆಟ್ಟಿಲ್ಲ, ಎಲ್ಲಿ ಕೆಡುವುದಿಲ್ಲ. ಯಾವಾಗಿದ್ರೂ ನಾವು ಹತಾಶೆ ಎಂದೂ ಗೊಳ್ಬಾರ್ದು. ಆ ಗೊಳ್ಳುವಂಥ ಪರಿವರ್ತನೆ ಹಾಗೂ ಈ ಸಮಾಜ ನಮ್ದಲ್ಲ ಆಗಿರ್ತೈತಿ. ಎಡುವು ನಡುವಂಥ ಮನುಷ್ಯ ಸಹಜ ಪ್ರಕ್ರಿಯೆ, ನಡಿಯಂತವ ಎಡವಬೇಕ. ಈಗ ಹೋಗುವಂತಾಗ ನನಗೆ ಈಗ ನಾ ಧಾರವಾಡಕ್ಕೆ ಹೋಗ್ಬೇಕಂದಾಗ ನಾ ಕೇಳ್ಬೇಕಾಕತಿ, ಇವು ಶೋಭಾನ ಹಾಡು, ಬಿಸುಕಲ್ ಹಾಡು ಏನ ಇವತ್ತು ಇವ್ನು ಇಷ್ಟು ನೀವು ಈ ಮ ಹಿಂದೆ ಋತುಮತಿ ಆದಾಗ ಯಾರ ಎಬ್ಸುವಂಥ ಕಾರ್ಯಕ್ರಮದಾಗ ಹಾಡ್ತಿದ್ರು. ಇವತ್ತು ಹಾಡುವಲ್ರ, ಅವ್ನು ಟೇಪ್ ಹಾಕಿ ಇಡೋದಾಗೈತಿ ಈಗ ನಮ್ಮ ಕಾರ್ಯಕ್ರಮ. ನೀವಸ್ ಮಂದಿ ಹೋದ್ರಿ ಅಂದ್ರೆ ನಮ್ಮ ಅಂತೇಲಿ ಏನಿಲ್ಲ.
ಬಯಲಲ್ಲಿ ಬಿತ್ತಿ ಬಯಲಲ್ಲಿ ಬೆಳೆದು ಬಯಲಲ್ಲಿ ಬಯಲಾದೆ ಅಂದಂಗೆ ಆಕತ್ ನಮ್ಮ ಪರಿಸ್ಥಿತಿ. ಅದಕ್ಕೆ ನೀವೆಲ್ಲರಿಗೂ ಇಷ್ಟ ನನ್ನ ವಿನಂತಿ, ನೀವು ಯಾರೂ ತಪ್ಪು ದಾರಿ ನಡೆದಿಲ್ಲ, ತಪ್ಪು ದಾರಿಯಾಗಿ ನಡೆಯೋದೂನಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮನಸ್ಸಿಗೆ, ನಿಮ್ಮ ಮನಸ್ಸಿಗೆ, ನನ್ನ ಮನಸ್ಸಿಗೆ ಭಾಳಷ್ಟು ನೋವಾಗತೈತಿ. ಯಾಕಂತಂದ್ರೆ ನಿಮಗೇನಾದರೂ ಬೇಜಾರಾಗೋಂಗೆ ನಾ ಮಾತಾಡಿದ್ರೆ ನನ್ನ.
ಪದವನ್ನು ಹಾಡಿದ್ರು ಅವರು. ಎಂಥ ಆ ಪ್ರಾರ್ಥನೆ ಗೀತೆ ಗಣೇಶನೋತ್ಸವ ಯಜಮಾನರು, ಅವರಿಗೆ ಧನ್ಯವಾದ ಹೇಳ್ತೀನಿ. ಹೋಗಾಕಿ ಹೆಚ್ಚು ಕಡಿಮೆ ಏನಾರ ಅಂದರ್ ಕಟ್ಟಿಕೊಂಡು ಹೋಗಾಕಿ. ಹಾಗಾಗಿ ಅನೇಕ ಕಾರ್ಯಕ್ರಮ ನಾನು ಒಂದು ಎರಡು ತಾಸು ಆಡ್ಬೇಕಂತ ಮಾಡಿದ್ದೆ, ಎರಡು ತಾಸು ಭಾಷಣ ಮಾಡ್ಬೇಕಂತ ಬಂದಿದ್ದೆ. ಪಾಪ ನೀವು ಗಟ್ಟಿ ಬೀಜ ಕುಂತಿದ್ದೀರಿ, ಈಗಾಗಲೇ ಸಾಕಷ್ಟು ಟೈಮ್ ಆಗೈತಿ. ನನಗೂ ಮಾತಾಡಕ್ಕೆ ಇಂಟ್ರೆಸ್ಟ್ ಇಲ್ಲ. ಬೀಸಕ ಹಚ್ಚಿ ಮುಕ್ಕ ಹಾಕುವಾಕಿ, ಅತ್ತಿ ಮಾವ ಬೀಸಿದ ಮ್ಯಾಲ, ಅತ್ತಿ ಮಾವ ಬೀಸಿದ ಮ್ಯಾಲ ಹಿಟ್ಟ ತುಂಬುವಾಕಿ, ಹೆಚ್ಚು ಕಡಿಮೆ ಏನಾರ ಅಂದರ್ ಸೆಟುಗೊಂಡು.